ಜಗತ್ತಿನ ಎಲ್ಲ ಮಾಲಿನ್ಯಗಳಿಗೆ ಕಾರಣ ಮನುಷ್ಯನ ಮನಸ್ಸಿನ ಮಾಲಿನ್ಯವಾಗಿದೆ. ವಾಯು ಮಾಲಿನ್ಯಕ್ಕೆ, ಜಲಮಾಲಿನ್ಯಕ್ಕೆ, ಪರಿಸರ ಮಾಲಿನ್ಯಕ್ಕೆ ಪ್ರಾಣಿಗಳು ಮತ್ತು ಪಕ್ಷಿಗಳು ಖಂಡಿತ ಕಾರಣಕರ್ತರಲ್ಲಲ್ಲ. ಅವು ಯಾವ ಇವುಗಳನ್ನೆಲ್ಲ ಹಾಳು ಮಾಡಲಿಲ್ಲ. ಇದೆಲ್ಲವನ್ನು ಹಾಳು ಮಾಡಿದ್ದು ಮನುಷ್ಯನ ಮನಸ್ಸಿನ ಮಾಲಿನ್ಯ. ಪ್ರವಾದಿಗಳನ್ನು ನಾವು ಕಲಿಯುವಾಗ ಅವರು ಈ ಜಗತ್ತಿಗೆ ಕಲಿಸಿಕೊಟ್ಟ ಪಾಠ ಮನುಷ್ಯನ ಮಾಲಿನ್ಯವನ್ನು ನಿರ್ಮಲಗೊಳಿಸುವ ಪಾಠಗಳನ್ನು ಕಲಿಸಿಕೊಟ್ಟಿದ್ದಾರೆ. ಶಿಕ್ಷಣದ ಕೊರತೆ ಅಲ್ಲ, ಶಿಕ್ಷಣದ ವಿಸ್ಫೋಟ ನಡೆದಿರುವ ಕಾಲ ಇದು. ಅರಿವಿಲ್ಲದವರಲ್ಲ ಸಮಾಜವನ್ನು ಹಾಳು ಮಾಡುತ್ತಾ ಇರುವುದು. ಸುಳ್ಳುಗಳನ್ನೇ ವಾಂತಿ ಮಾಡುತ್ತಿರುವ, ವಿಷ ಕಾರುತ್ತಿರುವ ಟಿವಿ ಚಾನೆಲ್ನ ಆ್ಯಂಕರ್ಗಳು, ರಾಜಕಾರಣಿಗಳು ಅವಿದ್ಯಾವಂತರು ಖಂಡಿತ ಅಲ್ಲ. ದ್ವೇಷ ಭಾಷಣ ಮಾಡುವ, ಹೇಟ್ ಸ್ಪೀಚ್ ಮಾಡುವ ಭಾಷಣಕರ್ತರು ಖಂಡಿತ ಅವಿದ್ಯಾವಂತರಲ್ಲ. ವಿದ್ಯೆಯ ಕೊರತೆ ಅಲ್ಲ, ಬೇರೆ ಯಾವುದೋ ಸಮಸ್ಯೆ ಇದೆ. ಆ ಸಮಸ್ಯೆ ಯಾವುದು ಎಂದು ತಿಳಿದು ಆ ಸಮಸ್ಯೆಯನ್ನು ಪರಿಹರಿಸುವ ಪ್ರಯತ್ನ ಖಂಡಿತ ನಡೆಸಬೇಕಾಗಿದೆ. ನಾವೆಷ್ಟು ಬೆಳೆದರು, ನಾವೆಷ್ಟು ಅರಿವು ಗಳಿಸಿದ್ರು, ಶತಮಾನಗಳ ಆಚೆ ಯಾವುದೆಲ್ಲ ರೀತಿಯ ಕೆಡುಕುಗಳಿತ್ತೋ ಅದೆಲ್ಲವೂ ಬಹಳ ಅಡ್ವಾನ್ಸ್ಡ್ ಆಗಿ ಇವತ್ತಿಗೂ ಸಮಾಜದಲ್ಲಿದೆ. ಮದ್ಯಪಾನ ಇರಬಹುದು, ಅಸೂಯೆ ಇರಬಹುದು, ಜನಾಂಗೀಯತೆ ಇರಬಹುದು, ಕೊಲೆ ಇರಬಹುದು, ಯಾವುದೇ ಇರಲಿ, ಶತಮಾನಗಳ ಆಚೆ ಯಾವುದೆಲ್ಲ ಕೆಡುಕುಗಳಿತ್ತೋ ಇವತ್ತು ಬಹಳ ಅಡ್ವಾನ್ಸ್ಡ್ ಆಗಿ ಅದು ಇದೆ ಅಂತ ಅಲ್ಲದ ಅದು ಯಾವುದು ಕಡಿಮೆ ಆಗಲಿಲ್ಲ. ಒಬ್ಬ ಜಾದೂಗಾರನ ಬಳಿಗೆ ಒಂದು ಇಲಿ ಬಂತಂತೆ. ಇಲಿ ಬಂದು ಹೇಳಿತ್ತು, ನನಗೆ ಬೆಕ್ಕನ್ನು ನೋಡಿದರೆ ಬಹಳ ಭಯ ಆಗ್ತದೆ, ನನ್ನನ್ನು ನೀವೇನಾದರೂ ಮಾಡಿ ಬೆಕ್ಕು ಮಾಡಬೇಕು ಅಂತ. ಆ ಜಾದೂಗಾರ ಪಾಪ ಏನೇನೋ ಜಾದು ಮಾಡಿ, ಮ್ಯಾಜಿಕ್ ಮಾಡಿ ಆ ಇಲಿಯನ್ನು ಮಂಗ ಮಾಡಿಬಿಟ್ಟ, ಆ ಬೆಕ್ಕು ಮಾಡಿಬಿಟ್ಟ. ಹಾಗೆ ಅದು ಹೋಯಿತು. ಕೆಲವು ದಿನಗಳ ನಂತರ ಮತ್ತೆ ಬಂತು. ಬಂದು ಹೇಳಿತ್ತು, ನನಗೆ ನಾಯಿಯನ್ನು ನೋಡಿದರೆ ಭಯ ಆಗ್ತದೆ, ನೀವು ನನ್ನನ್ನು ಹೇಗಾದರೂ ಮಾಡಿ ನಾಯಿ ಮಾಡಬೇಕು ಅಂತ. ಆ ಜಾದುಗಾರ ಏನೋ ಪಾಪ ಏನೇನೋ ಮಾಡಿ ಜಾದು ಮಾಡಿ ನಾಯಿ ಮಾಡಿದ, ಈ ಬೆಕ್ಕನ್ನು ನಾಯಿ ಮಾಡಿದ. ಮತ್ತೆ ಕೆಲವು ದಿನಗಳ ನಂತರ ಪುನಃ ಬಂತು, ಬಂದು ಹೇಳಿತ್ತು, ನನ್ನನ್ನು ನೀವು ಹೇಗಾದರೂ ಮಾಡಿ ಒಂದು ಚಿರತೆ ಮಾಡಬೇಕು, ನನಗೆ ಚಿರತೆಯನ್ನು ನೋಡಿದರೆ ಭಯ ಆಗ್ತದೆ ಅಂತ. ಈ ಜಾದುಗಾರ ಪಾಪ ಮತ್ತೇನೋ ಜಾದು ಮಾಡಿ ಅದನ್ನು ಚಿರತೆ ಮಾಡಿದ. ಪುನಃ ಕೆಲವು ದಿನಗಳ ನಂತರ ನಂತೆ ಬಂದು ಹೇಳಿತ್ತಂತೆ, ನನಗೆ ಹುಲಿಯನ್ನು ನೋಡುವಾಗ ಭಯ ಆಗ್ತದೆ, ನನ್ನನ್ನು ಏನಾದರೂ ಮಾಡಿ ಹುಲಿ ಮಾಡಬೇಕು ಅಂತ. ಆವಾಗ ಆ ಜಾದುಗಾರ ಹೇಳಿದಂತೆ, ನಿನ್ನ ರೂಪ ಮಾತ್ರ ಬದಲಾಗಿದೆ, ನಿನ್ನ ಗುಣ ಬದಲಾಗಲಿಲ್ಲ ಅಂತ ಹೇಳಿದ. ನಾವೆಲ್ಲ ಆಗಿರುವುದು ಹಾಗೆ, ದೊಡ್ಡ ದೊಡ್ಡ ಡಿಗ್ರಿ ಎಲ್ಲ ಇದೆ ನಮ್ಮಲ್ಲಿ, ಬಹಳ ಆಧುನಿಕರು ಅಂತೆಲ್ಲ ಹೇಳಿಕೊಳ್ತಾ ಇದ್ದೇವೆ. ನಮ್ಮ ವೇಷಭೂಷಣಗಳು, ಹಾವಭಾವಗಳೆಲ್ಲ ಬದಲಾಗಿದೆ. ಆದರೆ ಶತಮಾನಗಳ ಆಚೆ ನಮ್ಮ ಮನಸ್ಸು ಹೇಗಿತ್ತೋ ಮನುಷ್ಯನ ಮನಸ್ಸು ಈಗಲೂ ಹಾಗೇ ಇದೆ. ಮತ್ತು ಎಲ್ಲ ಕೆಡುಕುಗಳು ಅಡ್ವಾನ್ಸ್ಡ್ ಆಗಿ ನಡೆಯುತ್ತಾ ಇದೆ ಅಂತ ಅಲ್ಲದೆ ಯಾವ ಕೆಡುಕು ಜಗತ್ತಿನಲ್ಲಿ ಕಡಿಮೆಯಾಗಲಿಲ್ಲ.
ಆದ್ದರಿಂದಲೇ ಈ ಸಮಾಜದಲ್ಲಿ ಮತ್ತೆ ಮತ್ತೆ ಪ್ರವಾದಿಗಳನ್ನು ಪರಿಚಯಿಸಬೇಕಾದ, ದಾರ್ಶನಿಕರನ್ನು ಪರಿಚಯಿಸಬೇಕಾದ, ಮಹಾಪುರುಷರುಗಳ ಆದರ್ಶಗಳನ್ನು ಪರಿಚಯಿಸಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ಖಂಡಿತವಾಗಿಯೂ ನಮ್ಮೆಲ್ಲರ ಮೇಲೂ ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರನೆಯ ಶತಮಾನದಲ್ಲಿ ಜಗತ್ತಿನಲ್ಲಿ ಬಹಳ ಮಾದರಿ ಯೋಗ್ಯವಾದ ಒಂದು ಸಮಾಜವನ್ನು ಕಟ್ಟಿ ಬೆಳೆಸ್ತಾರೆ. ಅದೆಲ್ಲ ಕಾಲಗಳಿಗೂ ಮಾದರಿ ಯೋಗ್ಯವಾದದ್ದು. ಮದೀನಾ ಮುನವ್ವರ ಅಂತ ಹೇಳುವುದು ನಾವು, ಪ್ರಕಾಶಮಯ ಮದೀನಾ ಅಂತ. ನೀವು ಆ ಮದೀನಾವನ್ನು ಅಧ್ಯಯನ ನಡೆಸಿದರೆ ಅದು ಎಲ್ಲ ಕಾಲಗಳಿಗೂ ಮಾದರಿಯಾದ ಮದೀನಾ ಆಗಿತ್ತು. ಯಾವುದನ್ನೆಲ್ಲ ಮನುಷ್ಯ ಒಳಿತು ಅಂತ ಪರಿಗಣಿಸ್ತಾನೋ ಆ ಎಲ್ಲ ಒಳಿತುಗಳು ತುಂಬಿದ್ದ ಸಮಾಜ ಅದು. ಯಾವುದನ್ನೆಲ್ಲ ಮನುಷ್ಯ ಕೆಡುಕು ಅಂತ ತಿಳಿಯುತ್ತಾನೋ ಆ ಎಲ್ಲ ಕೆಡುಕುಗಳಿಂದಲೂ ಮುಕ್ತವಾಗಿದ್ದಂತಹ ಸಮಾಜ ಅದು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಸಮಾಜವನ್ನು ಬೆಳೆಸಿದ್ದು ಪವಾಡದ ಮೂಲಕ ಅಲ್ಲ. ಅವರೇನೋ ಪವಾಡ ಮಾಡಲಿಲ್ಲ. ಜನರೆಲ್ಲ ಬಂದು ಹೇಳಿದ್ರು, ನೀವು ಪವಾಡ ತೋರಿಸಬೇಕು ಅಂತ ಹೇಳಿದ್ರು ಪ್ರವಾದಿಯವರೊಂದಿಗೆ. ನೀವು ಭೂಮಿಯನ್ನು ಸೀಳಬೇಕು, ಅದರಿಂದ ಚಿಲುಮೆ ಹೊರಗೆ ಬರಬೇಕು, ನಿಮಗೆ ದ್ರಾಕ್ಷೆ ಮತ್ತು ಖರ್ಜೂರದ ತೋಟಗಳಿರಬೇಕು, ಆಕಾಶ ಹುಡಿ ಪುಡಿ ಪುಡಿಯಾಗಿ ನಮ್ಮ ಮೇಲೆ ಬೀಳಬೇಕು, ನೀವು ಯಾವ ದೇವರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರೋ ಆ ದೇವನನ್ನು ನಮ್ಮ ಎದುರಿನಲ್ಲಿ ಮುಖಾಮುಖಿಯಾಗಿ ತಂದು ನಿಲ್ಲಿಸಬೇಕು, ನೀವು ಆಕಾಶಕ್ಕೆ ಹೋಗಬೇಕು, ಹೋಗಿ ಬಂದರೆ ಸಾಕಾಗಲಿಕ್ಕಿಲ್ಲ, ಬರುವಾಗ ಒಂದು ಲಿಖಿತ ಗ್ರಂಥವನ್ನು ತಕೊಂಡು ಬರಬೇಕು, ನಮ್ಮ ಕೈಯಲ್ಲಿ ಕೊಡಬೇಕು. ಹೀಗೆ ಪವಾಡಗಳನ್ನು ತೋರಿಸಬೇಕು ಅಂತ ಅವರು ಬೇಡಿಕೆ ಇಟ್ಟಿದ್ರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಹೇಳಿದ ಒಂದು ಮಾತಿದೆ, ಕುಲ್ಲ ಅಕೂಲು ಲಕುಂ ಇಂದಿ ಖಜಾಇನುಲ್ಲಾ ವಲಾ ಅಅಲಮುಲ್ ಗೈಬ ವಲಾ ಅಕೂಲು ಲಕುಂ ಇನ್ನಿ ಮಲಕ್ ಇನ್ ಅತ್ತಬಿഉ ಇಲ್ಲಾ ಮಾ ಯೂಹಾ ಇಲಯ್ಯ ಕುಲ್ ಹಲ್ ಯಸ್ತವಿಲ್ ಅಅಮಾ ವಲ್ ಬಸೀರ್ ಅಂತ ಹೇಳಿದರು. ನನ್ನ ಕೈಯಲ್ಲಿ ಖಜಾನೆಗಳಿವೆ, ದೇವನ ಖಜಾನೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಅದೃಶ್ಯ ಬಲ್ಲವನಂತಲೂ ನಾನು ಹೇಳ್ತಾ ಇಲ್ಲ. ವಲಾ ಅಅಲಮುಲ್ ಗೈಬ, ಅದೃಶ್ಯ ಬಲ್ಲವನು ಅಂತಲೂ ನಾನು ಹೇಳ್ತಾ ಇಲ್ಲ. ಇನ್ ಅತ್ತಬಿಯು ಇಲ್ಲಾ ಮಾ ಯೂಹಾ ಇಲಯ್ಯ, ನನ್ನ ಬಳಿ ಸ್ಪಷ್ಟವಾದ ಒಂದು ಅರಿವಿದೆ, ಅದು ದೇವನಿಂದ ಸಿಕ್ಕಿದ ಅರಿವು. ನಾನು ಈ ಸಮಾಜವನ್ನು ಸುಧಾರಣೆ ಮಾಡ್ತಾ ಇರೋದು, ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇರೋದು ಆ ಸ್ಪಷ್ಟವಾದ ಅರಿವಿನ ಬುನಾದಿಯಲ್ಲಿ. ಆದ್ದರಿಂದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಮಾಜವನ್ನು ಆಮೂಲಾಗ್ರವಾಗಿ ಬದಲಾಯಿಸುವುದು ತನ್ನ ಬಳಿ ಇರುವ ಸ್ಪಷ್ಟವಾದ ಅರಿವಿನ ಮೂಲಕ. ನಿಮ್ಮ ಬದುಕು ಏನು, ನಿಮ್ಮ ಬದುಕಿನ ವಾಸ್ತವಿಕತೆಗಳೇನು ಎಂಬುದರ ಬಗ್ಗೆಲ್ಲ ನನಗೆ ಸ್ಪಷ್ಟವಾದ ಅರಿವಿದೆ, ಮಾರ್ಗದರ್ಶನ ಇದೆ. ಅದು ದೇವನಿಂದ ಸಿಕ್ಕಿದ ಮಾರ್ಗದರ್ಶನ. ಮತ್ತು ಪ್ರವಾದಿಯವರು ಆ ಸಮಾಜವನ್ನು ತಿದ್ದುವುದು ತನ್ನ ನಿಷ್ಕಳಂಕವಾದ ಬದುಕಿನ ಮೂಲಕ. ಚರ್ಚಿಸಲ್ಪಟ್ಟಿತು ಈ ವೇದಿಕೆಯಲ್ಲಿ. ಅರವತ್ತ ಮೂರು ವರ್ಷಗಳವರೆಗೆ ಅವರು ಬದುಕಿದ್ದಾರೆ. ಅವರಿಗೆ ಸೇವಕರಿದ್ದರು, ಪತ್ನಿಯಂದಿರಿದ್ದರು, ಜೊತೆಗಾರರಿದ್ದರು, ವೈರಿಗಳೂ ಇದ್ದರು ಧಾರಾಳ. ಆದರೆ ತನ್ನ ಅರವತ್ತ ಮೂರು ವರ್ಷಗಳ ಬದುಕಿನಲ್ಲಿ ಅವರು ಯಾರನ್ನು ನೋಯಿಸಿದವರಲ್ಲ, ಅವರು ಯಾರ ಮನಸ್ಸಿಗೂ ನೋವು ಕೊಟ್ಟವರಲ್ಲ. ಇನ್ನ ಲಾ ನುಕದ್ದಿಬುಕ ವಲಾಕಿನ್ ನುಕದ್ದಿಬು ಮಾ ಜಿಗ್ತ ಬಿಹಿ ಎಂಬುದಾಗಿತ್ತು ಅವರ ಶತ್ರುಗಳ ನಿಲುವುದು. ಅವರನ್ನು ವಿರೋಧಿಸುವ ಶತ್ರುಗಳು ಕೂಡ ಇನ್ನ ಲಾ ನುಕದ್ದಿಬುಕ, ಮುಹಮ್ಮದ್ ಒಬ್ಬ ಅಪ್ರಾಮಾಣಿಕ, ಒಬ್ಬ ಸುಳ್ಳು ಹೇಳುವವ, ಒಬ್ಬ ಚಾರಿತ್ರ್ಯ ಇಲ್ಲದ ವ್ಯಕ್ತಿ, ಖಂಡಿತ ನಾವು ಒಪ್ಪುವುದಿಲ್ಲ, ಶತ್ರುಗಳು ಹೇಳುವುದಿದು. ವಲಾಕಿನ್ ನುಕದ್ದಿಬು ಮಾ ಜಿಗ್ತ ಬಿಹಿ, ನೀನು ಕಲಿಸಿಕೊಡುವ ಧರ್ಮ ಇದೆಯಲ್ಲ ಅದನ್ನು ನಾವು ವಿರೋಧಿಸ್ತೇವೆ, ಅದು ಬೇರೆ ವಿಷಯ. ಆದರೆ ಮುಹಮ್ಮದ್ ಎಂಬ ವ್ಯಕ್ತಿಯನ್ನು ನಾವು ವಿರೋಧಿಸುವುದಿಲ್ಲ. ಅವರ ಮದುವೆಯ ಬಗ್ಗೆ, ಅವರ ವ್ಯಾಪಾರದ ಬಗ್ಗೆ, ಅವರ ಬದುಕಿನ ಬಗ್ಗೆ, ಅವರ ಸತ್ಯಸಂಧತೆಯ ಬಗ್ಗೆ ಅವತ್ತಿನ ಕಠಿಣ ಶತ್ರುಗಳಿಗೂ ಯಾವುದೇ ಸಮಸ್ಯೆಗಳಿರಲಿಲ್ಲ. ಅವತ್ತಿನ ಕಠಿಣ ಶತ್ರುಗಳಿಗೂ ದೂರುಗಳಿರಲಿಲ್ಲ. ಅವರೆಲ್ಲರೂ ಪ್ರವಾದಿಯವರ ಚಾರಿತ್ರ್ಯವನ್ನು ಒಪ್ಪಿದವರು, ಅಂಗೀಕರಿಸಿದವರು. ಅಂದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಜನರೊಂದಿಗೆ ಒಂದು ಪ್ರಶ್ನೆ ಕೇಳಿದರು, ಫಮಾ ಲಬಿಸ್ತು ಫೀಕುಂ ಉಮ್ರಂ ಮಿನ್ ಕಬ್ಲಿಹಿ ಅಫಲಾ ತಾಕಿಲುನ್ ಅಂತ. ಎಲ್ಲ ಮನುಷ್ಯರೇ, ನಲವತ್ತು ವರ್ಷಗಳ ಜೊತೆ ನಾನು ನಲವತ್ತು ವರ್ಷ ನಾನು ನಿಮ್ಮ ಜೊತೆ ಬದುಕಿಲ್ಲವೇ ಅಂತ ಕೇಳಿದರು. ನನ್ನ ಬದುಕೇ ನನ್ನ ಸಂದೇಶಕ್ಕೆ ಪ್ರೂಫ್. ಹೀಗೆ ತನ್ನ ಬದುಕನ್ನು ಸಾಕ್ಷಿಯಾಗಿರಿಸಿ ತನ್ನ ನಿಷ್ಕಳಂಕವಾದ ಬದುಕಿನ ಮೂಲಕ ಮತ್ತು ತನ್ನ ಬಳಿ ಇರುವ ಸ್ಪಷ್ಟವಾದ ಅರಿವಿನ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಮಾಜವನ್ನು ಬದಲಾಯಿಸ್ತಾರೆ.